ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಸ್ನೇಹಿತರೆ ನೋಡ್ರಿ, ಮಳೆ ಎಷ್ಟು ಜೋರ ಬರ್ತೈತೆ. ಏನಂದ್ರೆ ಮ್ಯಾಟು ಚೀಲ ತೊಳೆಯೋಣ ಅಂತ ಎಲ್ಲ ನೆನೆ ಹಾಕಿದ್ದೆ ನೋ ಇಲ್ಲಿ. ಲಾಸ್ಟ್ ಟೈಮ್ ನೀವು ನಾನು ತೊಳಿಬೇಕಾದ್ರೆ ನೋಡಿದ್ರಲ್ಲ, ಆದ್ರೆ ಇಷ್ಟು ಮಳೆ ಬರ್ತೈತಲ್ಲ ಇಷ್ಟು ಜೋರಾಗೆ, ನನ್ನ ಮಾತೇ ಕೇಳ್ತಾ ಇಲ್ಲ ಅನ್ಸುತ್ತೆ ಇಷ್ಟು ಜೋರಾಗೆ. ಹಂಗಾಗಿ ಬೇರೆ ಕಡೆ ತೊಳೆಯಕ್ಕೆ ವ್ಯವಸ್ಥೆ ಮಾಡ್ಕೊಂಡಿನಿ, ಬನ್ನಿ ತೋರಿಸ್ತೀನಿ.
ಸ್ನೇಹಿತರೆ ನೋಡಿದ್ರಲ್ವಾ ಹೊರಗಡೆ ಎಷ್ಟು ಮಳೆ ಬರ್ತಾ ಇದೆ ಅಂತ. ಹೊರ ನಿಂತಂತೂ ಇದನ್ನೆಲ್ಲ ತೊಳೆಯೋಕ್ಕಾಗಲ್ಲ, ಹಾಗಾಗಿ ಒಳಗೆ ತೊಳೆಯೋಣ ಅಂತ ಬಂದೆ. ಬಟ್ಟೆ ಆದರೆ ವಾಷಿಂಗ್ ಮಿಷಿನ್ನೇ ಹಾಕ್ಬಿಡ್ಬೋದು, ಬಟ್ ಈ ಚೀಲ ಮ್ಯಾಟೆಲ್ಲ ಹಾಕೋಕ್ಕಾಗಲ್ಲ. ನಮ್ಮ ಮನೇಲಿ ನಮ್ಮ ಮ್ಯಾಟ್ ಹಾಕಿರೋದು ಕಮ್ಮಿ, ಒಂದು ನಾಲ್ಕೇನೋ ಅಷ್ಟೇ. ಬಟ್ ಈ ಗೋಣಿ ಚೀಲಗಳೇ ಸಿಕ್ಕಾಪಟ್ಟೆ ಇದ್ದಾವೆ. ಯಾಕೆಂದರೆ ಎಲ್ಲಿ ನೋಡಿದ್ರು ಸೋರುತ್ತಲ್ವ. ಈ ಮನೆಗೆ ಗೋಣಿ ಚೀಲನೇ ಸರಿ, ಹಂಗಾಗಿ ಒಂದು ಎಂಟು ಗೋಣಿ ಚೀಲ ನೆನೆ ಹಾಕಿದ್ದೀನಿ, ತೊಳಿಬೇಕು. ಇವಾಗ ಮ್ಯಾಟ್ಗಳನ್ನ ತೊಳಿತಾ ಇದ್ದೀನಿ, ಬಚ್ಚಲು ಮನೆಗೆ ತೊಳಿತಾ ಇದ್ದೀನಿ. ಏನು ಮಾಡೋದು, ಒಂದೊಂದು ಸರಿ ಹಿಂಗೆ ಆಗ್ಬಿಡುತ್ತಲ್ವ, ಹಂಗಾಗಿ ಇಲ್ಲೇ ತೊಳಿತಾ ಇದ್ದೀನಿ. ಪಾಪು ಬೇರೆ ಮಲಗಿದ್ದಾನೆ, ಅವ್ನು ಹೇಳೋದ್ರೊಳಗೆ ಎಲ್ಲ ಕೆಲಸನ ಆಗಬೇಕು, ಹಂಗಾಗಿ ತೊಳಿಲಿಕ್ಕೆ ಶುರು ಮಾಡಿದೆ. ನೋಡ್ಬೋದು ನೀವು, ಇಲ್ಲಿನೂ ಒಂದು ಈ ಕಡೆ ಒಂದು ಬಾನಿ ಥರ ಮಾಡಿದ್ದಾರೆ, ಅಲ್ಲಿ ನೀರು ಬಿಟ್ಕೊಂಡು ತೊಳಿತಾ ಇದ್ದೀನಿ. ಚೀಲ ಎಲ್ಲ ಕೈಯಾಗ ಎತ್ತಿ ತೊಳಿಯೋಕ್ಕಾಗದಂಥ ದೊಡ್ಡ ದೊಡ್ಡವನ್ನ ಸುಮ್ಮ ಕಾಲಲ್ಲಿ ಹಾಕಿ ತೊಳಿತಾ ಇದ್ದೀನಿ. ಅವನ್ನ ಸೋಪ್ ನೀರಲ್ಲಿ ಚೆನ್ನಾಗಿ ನೆನೆ ಇಟ್ಟಿದ್ದೆ, ಚೆನ್ನಾಗಿ ಬಿಟ್ಕೊಂಡಿದೆ ಕೊಳೆ ಎಲ್ಲ. ಹಂಗಾಗಿ ಕಾಲಲ್ಲಿ ಹಾಕಿ ತುಳಿದು ಎರಡೆರಡು ಮೂರು ಮೂರು ಸರಿ ನೀರಲ್ಲಿ ಎತ್ತೆತ್ತಿ ಎತ್ತಿಡ್ತಾ ಇದ್ದೀನಿ. ಇನ್ನು ಸಣ್ಣ ಇರೋ ಅಂಥವೆಲ್ಲ ಕೈಯಲ್ಲೇ ತೊಳಿತೀನಿ. ಈ ಥರ ಮನೆ ಕ್ಲೀನೆಲ್ಲ ಆಗಿದ್ದಾಯಿತು, ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ. ಈ ಇದು ಮ್ಯಾಟು ಚೀಲ ಇವನ್ನ ತೊಳಿದೇ ಇದ್ದರೆ ಇನ್ನೇನು ಮನೆ ಕ್ಲೀನ್ ಆಯಿತು ಅನ್ಸುತ್ತಲ್ವ, ಹಾಗಾಗಿ ತೊಳಿತಾ ಇದ್ದೀನಿ. ಈ ಮಳೆಗೆ ಇವು ಒಂದು ತಿಂಗಳಾದರೂ ಒಣಗಲ್ಲ ಬಿಡಿ, ಅದು ಬೇರೆ ಕತೆ. ಬಟ್ ನಮ್ಮ ಮನಸ್ಸು ಸಮಾಧಾನಕ್ಕೆ ತೊಳೆದು ಹಾಕೋದು. ನಾನು ಹೇಳಿ ನಾನು ಲಾಸ್ಟ್ ಟೈಮೇ ಹೇಳಿದ್ದೆ, ಎರಡೆರಡು ಸೆಟ್ ಮೂರು ಮೂರು ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ ಇವನ್ನೆಲ್ಲನ. ಒಂದು ತೆಗೆದಾಗ ಒಂದು ಸೆಟ್ ಹಾಕ್ತೀನಿ ಅಂತ. ಈಗ ಬೇರೆ ಸೆಟ್ ತೊಳೆದು ಒಣಗಿಸಿಟ್ಟಿತ್ತು, ಚೀಲ ಮ್ಯಾಟು ಇದೆ, ಅವನ್ನ ಹಾಕಿದ್ದೀನಿ. ಇವು ಒಂದು ಸೆಟ್ಟು ನೋಡ್ಬೋದು. ಎಲ್ಲವನ್ನು ಕೈಯ ಸಣ್ಣವಾದಂಥ ಈ ಥರ ಕೈಯಾಗೆ ಸ್ವಲ್ಪ ಸೆಳೆದು ಹಾಕ್ತಾಯಿದ್ದೀನಿ. ನಿಮಗೆ ನೀರು ತುಂಬಾಕೆಂದು ಎದ್ದು ಮಾಡಿನೇ ಸಾಕಾಗಿ ಹೋಯ್ತು ಇವತ್ತು. ಹೆಂಗಿತ್ತು ಏನು ಮಾಡೋದು, ಬರೀ ಮ್ಯಾಟ್ ಹಾಕಿ ಬಿಟ್ಟರೆ, ಮ್ಯಾಟ್ ಆದರೆ ಎಷ್ಟು ಬೇಗ ತೊಳೆದು ಹಾಕ್ಬೋದು, ಬಟ್ ಗೋಣಿ ಚೀಲ ಹಂಗಲ್ಲ, ಹಂಗಾಗಿ ಟೈಮ್ ಹಿಡಿಸ್ತು. ನೀರು ಇರೋಕ್ಕೋಗಿ ಸರಿ, ಇಲ್ಲ ನೀರು ಈ ನಲ್ಲಿ ನೀರು ಅಂದರೆ ಇದ್ರಲ್ಲಿ ಬಿಡ್ತಾರಲ್ಲ ಆ ನೀರು ಕಾಯೋದಾದರೆ ಕಷ್ಟ ಆಗೋದು. ನೀರಂತೂ ಸ್ವಲ್ಪ ಐತೆ, ಹಾಗಾಗಿ ಇದೆಲ್ಲ ತೊಳೆದಿದ್ದೇನು ಎಷ್ಟು ನೀರು ಬಳಸಿದ್ರು ಗೊತ್ತೇ ಆಗಲ್ಲ. ಹಾಗೆ ತೊಳಿತಾ ಅಲ್ಲೊಬ್ಬರು ಆಂಟಿ ಬಂದಿದ್ದರು, ಅವ್ರ ಹತ್ರ ಮಾತಾಡ್ತಾ ತೊಳಿತಾ ಇದ್ದೀನಿ.
ಸ್ನೇಹಿತರೆ, ಇವಾಗ ಎಲ್ಲ ಮ್ಯಾಟು ಚೀಲ ಎಲ್ಲ ತೊಳೆದಿದ್ದಾಯಿತು. ಅವು ನೆನೆ ಇಟ್ಟಿದ್ದ ಪುಟ್ಟಿಗಳ್ನ ತೊಳೆದು ಹಾಕಿದೆ. ಇಲ್ಲಿ ನೋಡಿ ಒಣ ಹಾಕಿದ್ದೀನಿ. ಇವಿಷ್ಟು ತಂದು ಒಣಹಾಕೋ ಹೊತ್ತಿಗೆ ಬಿಸಿಲು ಬರಬೇಕಾ ನೋಡಿ, ಎಷ್ಟು ಹೊಟ್ಟೆ ಉರಿತು ಗೊತ್ತಾ. ಇಷ್ಟೊತ್ತು ಎಷ್ಟು ಕಷ್ಟಪಟ್ಟು ತೊಳೆದೆ, ಈಗ ಬಿಸಿಲು ಬೀಳ್ತೈತಲ್ಲ ಅನಿಸ್ತು. ಬಟ್ ಬಿಸಿಲು ಒಂದು ಐದೇ ನಿಮಿಷ ಬಂದಿದ್ದು, ಮತ್ತೆ ಮಳೆ ಶುರು ಆಗ್ಬಿಡ್ತು. ಅದಾದ ನಂತರ ನಾನು ಈ ಬಚ್ಚಲ ಮನೇಲಿ ತೊಳೆದಿದ್ನಲ್ವ, ಇದೆಲ್ಲ ತಿಕ್ಕಿ ತೊಳೆದಿದ್ದೆ ಬಚ್ಚಲ ಮನೆನ. ಆದರೆ ಮತ್ತೆ ತಿಕ್ತಾಯಿದ್ದೀನಿ, ಯಾಕೆಂದರೆ ಕೊಳೆ ನೀರೆಲ್ಲ ಸಿಡಿದಿರುತ್ತೆ ಅಂತ ಸಮಾಧಾನ ಆಗಲ್ಲ. ಹಾಗಾಗಿ ಮತ್ತೆಲ್ಲ ಇಡೀ ಬಚ್ಚಲ ಮನೆ ಉಜ್ಜಿ ತಿಕ್ಕಿ ತೊಳೆದಿದ್ದಾಯಿತು. ಹಳೆ ಕಾಲದ್ದು ಮನೆ ಗೊತ್ತಾಗ್ತಾ ಇರ್ಬೋದು ನಿಮಗೆ, ಹಳೆ ಮನೆ ನಮ್ಮದು. ಏನು ಮಾಡೋದು, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದಲ್ವ. ನನಗೆ ಇದೇ ಕಂಫರ್ಟಬಲ್ ಆಗಿದೆ ಹೇಳಬೇಕು ಅಂದರೆ. ಒಂದು ಸರಿ ತಿಕ್ಬಿಟ್ರೆ ಮುಗ್ದೋಗತ್ತೆ, ಕ್ಲೀನಾಗುತ್ತೆ. ಅದನ್ನೆಲ್ಲ ಮತ್ತೊಂದು ರೌಂಡ್ ಇಡೀ ಮ ಬಚ್ಚಲ ಮನೆ ತಿಕ್ಕಿ ತೊಳೆದು ನೀರು ಹಾಕಿದೆ ಈ ಥರ. ಇನ್ನು ಇದೆಲ್ಲ ಆದಮೇಲೆ ಸ್ನಾನ ಮಾಡಿ ಮತ್ತೆ ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಅದಲ್ಲದೆ ಬರೀ ಇದಿಷ್ಟೇ ತೊಳೆದ್ರೆ ನನಗೆ ಸಮಾಧಾನ ಆಗಬೇಕಾ, ಇನ್ನು ಚೆಂಬು ಬಕೆಟು ಎಲ್ಲವನ್ನು ಕೂಡ ತಿಕ್ಕಿ ತೊಳಿಬೇಕು, ಹಾಗಾದ್ರೇ ಸಮಾಧಾನ ಆಗೋದು. ಹಾಗಾಗಿ ಎಲ್ಲವನ್ನು ಒಂದು ರೌಂಡ್ ತಿಕ್ಕಿ ತೊಳೆದು ಮುಗಿಸ್ಬಿಡ್ತೀನಿ ಸ್ನೇಹಿತರೆ.
ಇದೆಲ್ಲ ಆಗಿ ಮುಗಿದು ಸ್ನಾನ ಎಲ್ಲ ಆದಮೇಲೆ ನಮ್ಮ ನಾದಿನಿ ನಾದಿನಿ ಮಕ್ಕಳು ಅವ್ರ ಮನೆಯವರು ಎಲ್ಲರೂ ಕೂಡ ಬಂದಿದ್ದರು. ಅವ್ರು ಸುಮಾರು ಒಂದು ನಾಲ್ಕು ಮುಕ್ ನಾಲ್ಕು ಕಾಲೇನೋ ಆಗಿತ್ತು ಅಷ್ಟರೊಳ ಅಷ್ಟೊತ್ತಿಗೆ ಬಂದಿದ್ದರು. ಅವರು ಅವ್ರ ದೊಡ್ಡ ಮಗನ ಇವಾಗ ಶೃಂಗೇರಿಲಿ ಬಿಟ್ಟಿದ್ದಾರೆ ಓದೋಕ್ಕೆ, ಅಲ್ಲಿಂದ ಕರ್ಕೊಂಡು ಹೋಗೋಕೆ ಹಬ್ಬಕ್ಕೆ ಅಂತ ಹೇಳಿ ಬಂದಿದ್ದರು. ಅವ್ರು ಬಂದ ಮನೆಯಲ್ಲಿ ವಿಡಿಯೋ ಮಾಡೋದೇ ಮರ್ತೋಯ್ತು. ಅವ್ರು ಸಡನ್ನಾಗಿ ಬಂದ್ರಲ್ವ, ಅವ್ರ ಜೊತೆ ಮಾತು ಕತೆ ಅದೇ ಆಯಿತು. ಅದಾದ ನಂತರ ನಾವು ಅವ್ರನ್ನ ಕಟ್ ಕರ್ಕೊಂಡು ಕೊಪ್ಪ ಕೊಪ್ಪದಲ್ಲಿ ಟೌನ್ ಹಾಲಿಗೆ ಹೊರಟ್ವಿ. ಅಲ್ಲಿ ಈ ಥರ ಒನ್ ಟ್ವೆಂಟಿ ರುಪೀಸ್ಗೆ ಐಟಮ್ ಸಿಗುತ್ತೆ ಅಂತ ಹೇಳಿ ಒಂದು ಸೇಲ್ ಹಾಕಿದ್ದಾರೆ. ಅಲ್ಲಿ ನಮ್ಮ ಪಾಪುಗೆ ಒಂದು ಛತ್ರಿ, ಹಾಗೆ ನಮ್ಮ ನಾದಿನಿಗೆ ನನಗೆ ಎಲ್ಲ ಒಂದು ಸೇಮ್ ಒಂದೇ ಥರ ಪೌರ್ಸ್ ಪರ್ಸೆಲ್ಲ ತಂದಿದ್ದೆ, ಅದು ಚೆನ್ನಾಗಿತ್ತು. ಅದನ್ನು ನೋಡಿ ಅವರು ಬೇಕು ಅಂತ ಹೇಳಿ ಮಕ್ಕಳಿಗೆ ಛತ್ರಿ ಅದು ತಗೋಬೇಕು ಅಂತ ಹೇಳಿ ಬಂದರು. ನೋಡ್ಬೋದು ನಿಮಗೆ ಎಲ್ಲ ಐಟಮು ಒಂದು ಸರಿ ತೋರಿಸ್ತಾ ಇದ್ದೀನಿ. ನೀವು ಇಲ್ಲೇ ಹತ್ರದವರಾಗಿದ್ದರೆ ಇನ್ನು ಯಾರು ಹೋ ಇನ್ನು ಯಾರು ಹೋಗಿಲ್ಲ ಅಂದರೆ ಒಂದು ಸರಿ ವಿಸಿಟ್ ಮಾಡಿ. ಕೆಲವೊಂದು ಐಟಮ್ ಚೆನ್ನಾಗಿದ್ದಾವೆ, ತುಂಬ ಆರಿಸಿ ನೋಡಿ ಉಪಯೋಗ ಇರೋಂಥವನ್ನ ತಗೋಬೋದು. ನಾನು ಪರ್ಸು ಮತ್ತು ಪಾಪುಗೊಂದು ಛತ್ರಿ ಇಂಥ ಇದಷ್ಟೇ ತಂದಿದ್ದು, ಇನ್ನೇನು ತಂದಿಲ್ಲ. ಅಂದರೆ ನೋಡಿ ಬರೋಕ್ಕೆ ಅಂತ ಹೋಗಿದ್ವಿ. ನಮ್ಮ ನಾದಿನಿನೂ ಕೂಡ ಈ ಪಿಂಗಾಣಿ ಐಟಮ್ ಬರುತ್ತಲ್ಲ, ಉಪ್ಪು ಹಾಕೋ ಜಾರು ಅಂಥದ್ದು ತಗೊಂಡ್ರು. ಹಾಗೆ ಮಕ್ಕಳಿಗೆ ಛತ್ರಿ, ಹಾಗೆ ಡಸ್ಟ್ಬಿನ್ನು ಇಂಥದ್ದೆಲ್ಲ ಇತ್ತು, ಅಂಥದ್ದೆಲ್ಲ ತಗೊಂಡ್ರು ಅವರು. ಅದಾದ ನಂತರ ಅವರು ಶಿವಮೊಗ್ಗಕ್ಕೆ ಹೋದರು. ಹೆಚ್ಚು ವಿಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ, ನಿನ್ನೆ ನನಗೆ ಅಷ್ಟೇ ಮಾಡೋಕ್ಕಾಗಿದ್ದು. ಅವ್ರು ಬಂದು ಗಡಿಬಿಡೀಲಿ ಬರ್ ಅವ್ರ ಜೊತೆ ಮಾತನೇ ಆಗೋಯ್ತು. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ಸಿಗ್ತಾಯಿದ್ದೀನಿ ನಾನು ನಿಮಗೆ. ಇವತ್ತು ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡೋಣ ಅಂತೇಳಿ ಜೋಡಿಸ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಒರೆಸಿದ್ದು ಗುಡಿಸಿದ್ದು ಗುಡಿಸಿದ್ದು ಒರೆಸಿದ್ದು ಎಲ್ಲ ಆಗಿದೆ. ಇವಾಗ ತಿಂಡಿಗೆ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಮಧ್ಯೆ ಮಧ್ಯೆ ನಮ್ಮ ಪಾಪು ಬಂದು ಹಾಯ್ ಮಾಡ್ತದೆ ನೋಡಿ ನಿಮಗೆ. ಹಾಯ್ ಮಾಡ್ತಾನೆ, ಫ್ಲೈಯಿಂಗ್ ಕಿಸ್ ಕೊಡ್ತಾನೆ. ಈ ಥರ ಎಲ್ಲ ನಡುವೆ ನಡುವೆ ಬಂದು ಅವ್ನು ಮಾಡಿ ಹೋಗ್ತಾ ಇರ್ತಾನೆ ತರಲೆಗಳು. ಹಾಗೆ ಅವ್ರನ್ನ ಮಾತಾಡಿಸ್ತಾ ಅವ್ನು ಸುಧಾರಿಸ್ತಾ ನಡುವೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಪಲಾವಿಗೆ ತರಕಾರಿ ಎಲ್ಲ ಹೆಚ್ಚಿ ಇಟ್ಟಿದ್ದೀನಿ ಸ್ನೇಹಿತರೆ. ನಾನು ಆಲೂಗೆಡ್ಡೆ ಒಂದು ಹೆಚ್ಕೊಳ್ಳೋದನ್ನ ಮರ್ತೇ ಬಿಟ್ಟಿದ್ದೆ, ಇವಾಗ ನೆನಪಾಯಿತು ಏನು ತರಕಾರಿ ಹೆಚ್ಚಿಲ್ಲಲ್ಲ ಅಂತಂದು. ಏನಂದರೆ ನಾನು ಇರೋಂಥ ತರಕಾರಿಲೇ ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಬಟಾಣಿನೂ ನೆನೆಸಿಟ್ಟಿಲ್ಲ, ಮರ್ತೋಗ್ಬಿಡ್ತು ನನಗೆ ಬೆಳಗ್ಗೆ ಪಲಾವ್ ಮಾಡೋದು ಅನ್ನೋದು. ಇಲ್ಲದಿದ್ದರೆ ನೈಟೇ ಬಟಾಣಿ ನೆನೆಸಿಡ್ತಿದ್ದೆ. ಸೊ ಕೆಲವೊಂದು ಪದಾರ್ಥ ಇದ್ದಾವೆ, ಕೆಲವೊಂದಿಲ್ಲ, ಇದ್ದಿದ್ದನ್ನೇ ಹಾಕಿ ಮಾಡೋದು. ಸಿಂಪಲ್ ಪಲಾವು. ನಾನು ಹೆಚ್ಚು ಮಸಾಲೆನೂ ಏನು ಕೂಡ ಮಸಾಲೆ ಏನನ್ನೂ ಹಾಕೋದೇ ಇಲ್ಲ ಅಂದ್ಕೊಳ್ಳಿ, ಆಯಿತಾ, ಆ ಥರ. ಇವಾಗ
ನಾನು ಈ ಬಾರಿ ಇಲ್ಲೇ ಹಬ್ಬ ಮಾಡೋಣ ಅಂತ ಹೇಳಿ ಇಷ್ಟೆಲ್ಲ ತಯಾರು ಮಾಡ್ಕೊಂಡಿದ್ದೀನಿ. ಹಬ್ಬ ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ನೋಡಿದ್ರಲ್ವ, ಮ್ಯಾಟು ಚೀಲ ಮ್ಯಾಟು ಚೀಲ ತೊಳೆಯೋದಾಗಿರ್ಬೋದು, ಇಷ್ಟೆಲ್ಲ ಮಾಡ್ಕೊಂಡಿದ್ದೀನಿ. ನೋಡಿದರೆ ಊರಿಗೆ ಹೋಗೋಣ ಅಂತ ಹೇಳಿ ಚರ್ಚೆ ನಡೀತೈತೆ. ಯಾಕೆಂದರೆ ನಮ್ಮ ಅತ್ತೆ ಮನೆ ನಾನು ಎಷ್ಟೋ ಸರಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಮ್ಮ ಅಪ್ಪಾಜಿ ತಂಗಿ ಮನೆ, ಅವರು ಒಂದು ಕೊಟ್ಟಿಗೆ ಕಟ್ಸಿದ್ದಾರೆ ಹೊಸದಾಗಿ, ಅದ್ರದ್ದು ಗೃಹ ಪ್ರವೇಶ ಐತೆ, ಅದ್ರದ್ದು ಚರ್ಚೆ ನಡೀತೈತೆ ಅಲ್ಲಿ. ಅದು ಗಣಪತಿ ಹಬ್ಬದ ದಿನವೇ ಇದೆ. ಹಾಗಾಗಿ ಹೋಗೋದು ಬೇಡವೋ ಅಂತ ಹೇಳಿ ಚರ್ಚೆ ನಡೀತಾ ಮಾಡ್ತಾಯಿದ್ದೀವಿ. ನೋಡ್ಬೋದು ಇಲ್ಲಿ ಹೇಗೆ ಯಾಕೆ ಹೋಗೋದು ಬೇಡ ಅಂದರೆ ಪಾಪುಗೆ ಶೀತ ಕೆಮ್ಮು ಜಾಸ್ತಿ ಆಗ್ಬಿಟ್ಟದೆ ಸ್ನೇಹಿತರೆ. ಅದಕ್ಕೆ ಏನು ಮಾಡೋದು, ಕೆಮ್ಮು ಇದೆಯಲ್ಲ, ಹೋಗೋದಾ ಬೇಡವಾ ಅಂತ ಮನಸ್ಸು ಮಾಡ್ತಾ ಇದ್ದೀವಿ. ಅದರ ನಡುವೆ ಅವ್ರು ಫೋನ್ ಮಾಡ್ತಾಯಿದ್ದಾರೆ ಬನ್ನಿ ಅಂತ ಹೇಳಿ. ಹಾಗಾಗಿ ಇಷ್ಟೆಲ್ಲ ಮಾತಾಡ್ತಾನೆ, ಚರ್ಚೆ ಮಾಡ್ತಾನೆ. ಪಲಾವಿಗೆ ಕುಕ್ಕರ್ ಕೂಡ ಆ ಕಡೆ ಗ್ಯಾಸ್ ಹಚ್ಚಿ ಇಟ್ಟಿದ್ದೀನಿ. ಇನ್ನು ಪಲಾವಿಗೆ ನೋಡ್ಬೋದು ನೀವು, ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟು, ಈರುಳ್ಳಿ, ಟೊಮೊಟೊ ಇಷ್ಟೇ ತರಕಾರಿ ಇರೋದು. ಇಷ್ಟನ್ನೇ ಹಾಕಿ ಸಿಂಪಲಾಗಿ ಪಲಾವ್ ಮಾಡ್ತೀನಿ ಸ್ನೇಹಿತರೆ. ಇನ್ನು ಮಿಕ್ಸಿ ಜಾರಿಗೂ ಕೂಡ ಮೆಣಸು ಅಂದರೆ ಹಸಿಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ರುಬ್ಬಿದ್ದೀನಿ. ಕೊತ್ತಂಬರಿ ಸೊಪ್ಪು ಇಲ್ಲ, ಬಟಾಣಿನೂ ಇಲ್ಲ, ಶುಂಠಿನೂ ಇಲ್ಲ. ಇಷ್ಟಿಲ್ದೇ ಪಲಾವ್ನು ಮಾಡ್ಬೋದು ಒಂದೊಂದು ಸರಿ ಹಿಂಗಾಗುತ್ತೆ ನೋಡಿ. ಇವಾಗ ಕುಕ್ಕರ್ಗೆ ಎಣ್ಣೆ ಹಾಕಿದೆ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕ್ತೀನಿ. ಹಾಗೆ ಬಟಾಣಿ ಇಲ್ಲದೆ ಇರೋದ್ರಿಂದ ಕಡಲೆಬೇಳೆ ಕೂಡ ಹಾಕ್ತೀನಿ. ಇವತ್ತು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸಾಸಿವೆ ಕಡಲೆಬೇಳೆ ಅಂತ ಹೇಳಿ. ಇಷ್ಟನ್ನು ಹಾಕೋದು, ಪಲಾವ್ ಮಾಡಿ ತಿನ್ನೋದು. ಇದಿಷ್ಟು ನಡುವೆ ನೋಡ್ಬೋದು ಇಲ್ಲಿ ಈ ಕಡೆ ಎಣ್ಣೆ ಕಾಯಿತು, ಸಾಸಿವೆ ಹಾಕಿದೆ, ಕಡಲೆಬೇಳೆನೂ ಹಾಕಿದೆ. ಇದು ಸ್ವಲ್ಪ ಫ್ರೈ ಆದ ತಕ್ಷಣ ಇವತ್ತು ನನಗೆ ಮೂಡು ಎತ್ತೆತ್ಲೋ ಏನೋ ಆಗ್ಬಿಟ್ಟಿದೆ, ನಾನು ಬೇರೆ ಏನೇನೋ ಯೋಚನೆ ಮಾಡ್ತಾ ಈರುಳ್ಳಿ ಹಾಕಿದೆ. ಅದಾದ ತಕ್ಷಣ ಟೊಮೊಟೊ ಹಾಕಬೇಕಾಗಿತ್ತು, ಮರೆತು ಇದಷ್ಟು ತರಕಾರಿನೂ ಹಾಕಿದೆ. ಅದಾದಮೇಲೆ ಟೊಮೊಟೊ ಹಾಕಿದೆ. ನಾನು ಈ ಕಡೆ ಊರಿಗೆ ಹೋಗೋದ್ರ ಬಗ್ಗೆನೇ ಚರ್ಚೆ, ನಾನು ಬರಲ್ಲ ನೀವು ಒಬ್ಬರೇ ಹೋಗ್ರಿ ಅಂತ ನಮ್ಮ ಮನೆಯವರಿಗೆ. ಇವ್ರು ನಾನು ಒಬ್ಬನೇ ಹೋಗೋದು ಹೆಂಗೆ ಸರಿ ಇರುತ್ತೆ, ನೀನು ಬಾ ಅಂತ. ಹೀಗಾಗಿ ಅದ್ರ ಬಗ್ಗೆ ಚರ್ಚೆ ನಡೀತಾನೇ ಇತ್ತು. ಆ ಕಡೆಗೆ ಸ್ವಲ್ಪ ತಲೆ ಕೆಡ್ಸ್ಕೊಂಡು ಏನು ಮಾಡ್ತಾಯಿದ್ದೀನಿ ಅನ್ನೋದೇ ಗೊತ್ತಿಲ್ಲ. ಈಗ ನೋಡಿ ನಾನು ಇಷ್ಟೆಲ್ಲ ಆದಮೇಲೆ ಟೊಮೊಟೊ ಹಾಕ್ತೀನಿ ಇವಾಗ.
ಇವಾಗ ಟೊಮೊಟೊ ಹಾಕಿದ್ದಾಗಿ ಇವಾಗ ಅಕ್ಕಿನ ಸ್ವಲ್ಪ ತೊಳ್ಕೊಳ್ಳೋಣ ಅಂತ ಹೇಳಿ ಹೋದೆ. ಒಂದೇ ಕಪ್ ಸಾಕು ನಮ್ಮಿಬ್ಬರಿಗೆ, ಒಂದು ಹೊತ್ತಿಗೆ ಆಗುವಷ್ಟು ಅಷ್ಟೇ ಮಾಡ್ತಾಯಿದ್ದೀನಿ. ಹಾಗಾಗಿ ಅದಲ್ಲದೆ ಇದನ್ನು ಕೂಡ ಫ್ರೈಗೆ ಹಾಕೋದು ಮರ್ತೇ ಬಿಟ್ಟಿದ್ದೆ, ಇವಾಗ ಹಾಕ್ತಾಯಿದ್ದೀನಿ. ಶುಂಠಿ ಶುಂಠಿ ಇಲ್ಲ ಸಾರಿ ಬೆಳ್ಳುಳ್ಳಿ, ಹಸಿಮೆಣಸು, ಜೀರಿಗೆನ ರುಬ್ಕೊಂಡಿದ್ದನ್ನ ಹಾಕಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆಗೋದ್ರೊಳಗೆ ಅಕ್ಕಿ ಕೂಡ ತೊಳೆದಿಟ್ಕೊತೀನಿ. ನೋಡ್ಬೋದು ಇಲ್ಲಿ ಈ ಕಡೆ ನಮ್ಮ ಪಾಪು ಏನೆಲ್ಲ ಆಟ ಆಡ್ತದೆ ಅಂತ ಒಂದು ಬಾಣಲಿ ತಗೊಂಡು ಅದನ್ನ ತಲೆ ಮಾಡ್ಕೊಳ್ಳೋದು, ಕೆಳಗಿಡೋದು ಇದೆಲ್ಲ ಮಾಡ್ತಾಯಿದ್ದಾನೆ. ನಾನು ಇನ್ನೊಂದು ಸೈಡ್ ಹಾಗೇ ಅಕ್ಕಿನೂ ಕೂಡ ತೊಳ್ಕೊಂಡೆ. ಹೀಗೆ ನಮ್ಮ ಮಾತಾಡ್ತಾ ಮಾತಾಡ್ತಾ ಹತ್ತು ಇಪ್ಪತ್ತು ನಿಮಿಷದಲ್ಲಿ ತಿಂಡಿ ಕೂಡ ರೆಡಿ ಆಗೋಯ್ತು ಇವತ್ತು. ಇವಾಗ ಅಕ್ಕಿನ ಚೆನ್ನಾಗಿ ಎರಡು ಬಾರಿ ತೊಳ್ಕೊಂಡು ಹಾಗೆ ಅಕ್ಕಿನ ಹಾಕಿ ಒಂದು ನಿಮಿಷ ಫ್ರೈ ಮಾಡ್ತೀನಿ. ಅದಾದಮೇಲೆ ಅದಕ್ಕೆ ನೀರು ಸೇರಿಸಿ ನೀರು ಸೇರಿಸೋಂಥದ್ದು. ಅಕ್ಕಿ ತರಕಾರಿ ಜೊತೆಗೆ ಸ್ವಲ್ಪ ಈ ಥರ ಫ್ರೈ ಆದರೆ ಅನ್ನ ಮೆತ್ತಗಾಗಲ್ಲ, ಸ್ವಲ್ಪ ಪಲಾವು ಉದುದ್ರಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇವಾಗ ಅಕ್ಕಿ ಹಾಕಿದ್ದೀನಿ. ಎರಡು ಬಾರಿ ತೊಳೆದೆ ಅಕ್ಕಿನ ಇವಾಗ ಹಾಕಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆಗೋದಷ್ಟರೊಳಗೆ ಈ ಕಡೆ ಅದಕ್ಕೆ ಒಂದು ಲೋಟ ಅಕ್ಕಿ ಇರೋದ್ರಿಂದ ಎರಡು ಲೋಟ ನೀರು, ಸೊ ಇನ್ನೊಂದು ಅರ್ಧ ಲೋಟ ಜಾಸ್ತಿ ಅಕ್ಕಿ ಅಂದರೆ ತರಕಾರಿ ಇದೆ ಅಂತ ಹೇಳಿ ಹಾಗಾದರೆ ಕರೆಕ್ಟಾಗುತ್ತೆ. ಅದನ್ನು ನೀರನ್ನು ಸೇರಿಸಿ ಅದಕ್ಕೆ ಉಪ್ಪು ಸೇರಿಸಿ ಕಾಯಿ ತುರಿ ಸೇರಿಸಿದ್ರೆ ಮುಗೀತು ಸ್ನೇಹಿತರೆ ಪಲಾವು. ಇಷ್ಟೇ ನಾನು ಮಾಡೋ ಪಲಾವು. ತರಕಾರಿ ಇನ್ನೂ ಕೊತ್ತಂಬರಿ ಸೊಪ್ಪಿದ್ದರೆ ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ, ಇಲ್ಲ ಶುಂಠಿ ಇದು ಅಷ್ಟೇ ಸೇರಿಸೋದು. ಇನ್ನು ನಾನು ಈ ಏಲಕ್ಕಿ, ಚಕ್ಕೆ, ಲವಂಗ ಇಂಥದ್ದು ಯಾವುದನ್ನೂ ಕೂಡ ಹಾಕಲ್ಲ, ನಮಗೆ ಅಷ್ಟು ಇಷ್ಟನೂ ಆಗಲ್ಲ ಅದನ್ನೆಲ್ಲ ಹಾಕಿ ಮಾಡಿದ ಪಲಾವು. ನಾನಾದರೂ ತಿಂತೀನಿ, ನಮ್ಮ ಮನೆಯವ್ರಿಗೆ ಆ ಪಲಾವ್ ಎಷ್ಟು ಇಷ್ಟ ಆಗಲ್ಲ, ಮಸಾಲೆ ಇರೋಂಥದ್ದು. ಅವ್ರಿಗೆ ಈ ಥರ ಸಿಂಪಲ್ಲಾಗಿರೋದೇ ಇಷ್ಟ. ಹಂಗಾಗಿ ನಾನು ಕಾಯಿ ತುರಿನ ಕಾಯಿ ಒಡೆದಾಗೇ ಅಷ್ಟೂ ತುರಿದು ಇಟ್ಟಿರ್ತೀನಿ. ಯಾಕೆಂದರೆ ನಮ್ಮ ಮಗುನ ಇಟ್ಕೊಂಡು ಪದೇ ಪದೇ ಕಾಯಿ ತುರಿಯೋದು ಇದೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ನಾನು ಫ್ರೀ ಇದ್ದಾಗ ಕಾಯಿನ ತುರಿದು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿರ್ತೀನಿ. ಹಾಗಾಗಿ ಅಡುಗೆ ಮಾಡುವಾಗ ಬೇಗ ಬೇಗ ಅಡುಗೆ ಆಗ್ಬಿಡುತ್ತೆ. ಹಂಗಾಗಿ ಇವಾಗ ಕಾಯಿ ತುರಿ ಹಾಕಿದೆ. ಹಾಗೆ ಸುಪ್ಪು ಉಪ್ಪು ಸ್ವಲ್ಪ ಕಮ್ಮಿ ಅನಿಸ್ತು, ಉಪ್ಪನ್ನು ಕೂಡ ಹಾಕಿದೆ. ನಾವು ಈ ಥರ ಪಲಾವ್ನ ನೀರು ಹಾಕಿ ರುಚಿ ನೋಡ್ಬೇಕಾದ್ರೆ ಒಂಚೂರು ಉಪ್ಪು ಜಾಸ್ತಿ ಇರಬೇಕು. ಆವಾಗ ಅನ್ನ ಬೆಂದಾಗ ಕರೆಕ್ಟಾಗುತ್ತೆ. ಆವಾಗೇ ಕರೆಕ್ಟ್ ಇದೆ ಅಂದರೆ ಅದು ಪಲಾವ್ ಆದಮೇಲೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಒಂಚೂರು ಉಪ್ಪು ಮುಂದಿರು ಅಂದರೆ ಜಾಸ್ತಿ ಇರೋಂಗೆ ಹಾಕಿದರೆ ಪಲಾವ್ ಆದಮೇಲೆ ಅದು ಕರೆಕ್ಟಾಗಿರುತ್ತೆ ಅಂತ ಅರ್ಥ. ಇದು ನನ್ನ ಟ್ರಿಕ್ಸು, ಅಂದರೆ ಎಲ್ಲರೂ ಹೀಗೇ ಮಾಡೋದು ಅಂದ್ಕೊಳ್ತೀನಿ. ಹಾಗೆ ಈ ಕಡೆ ಆ ಕಡೆ ವಿಷಲ್ ಹೊಡೆಯೋದ್ರೊಳಗೆ ಈ ಕಡೆ ಜಾರು, ತಟ್ಟೆ ಇಂಥದ್ದೆಲ್ಲ ಏನು ಸಾಮಾನಿತ್ತು ಅದನ್ನೆಲ್ಲನೂ ಕೂಡ ಪಾತ್ರೆನ ತೊಳ್ಕೊತಾ ಇದ್ದೀನಿ. ನೋಡ್ಬೋದು ಇಲ್ಲಿ ನನ್ನ ಪಾ ನನ್ನ ಮಗ ನನ್ನ ಹಿಂದಿಂದೆ ಹಿಂದಿಂದೆನೇ ಓಡಾಡ್ತಾ ಇದ್ದಾನೆ. ಅವನು ಈ ಕಡೆ ಸುಧಾರ್ಸ್ಕೊಂತ ಈ ಕಡೆ ಮಾಡ್ಕೊಂತ ಮಾಡ್ತಾಯಿದ್ದೀನಿ. ಅವನು ಯಾಕೋ ಅಳ್ತಾ ಇದ್ದಾನೆ.
ಮನೆಯವ್ರು ಕರೀತಾ ಇದ್ದಾರೆ, ಹೋಗ್ತಾ ಇಲ್ಲ ಅವನು. ಹೀಗೆ ಅವನು ಕೂಡ ಸುಧಾರ್ಸ್ಕೊಂತ ಕೆಲಸ ಮಾಡ್ತಾಯಿದ್ದೀನಿ. ಏನಂದರೆ ಪಾಪುಗೆ ಶೀತ ಆಗಿರೋದ್ರಿಂದ ಅವರು ತುಳಸಿ ಎಲೆ ಹರ್ಕೊಂಬರಕ್ಕೆ ಹೋಗಿದ್ರು. ತುಳಸಿ ಎಲೆನೂ ಮತ್ತು ಒಂದು ಒಂದು ಪೀಸು ಬೆಳ್ಳುಳ್ಳಿ, ಹಾಗೆ ಒಂದೆರಡು ಕಾಳು ಮೆಣಸನ್ನ ಚೆನ್ನಾಗಿ ಜಜ್ಜಿ ಅದನ್ನು ಕುಡಿಸಿದ್ರೆ ಸ್ವಲ್ಪ ಕಫ ಎಲ್ಲ ಹೊರ ಹೋಗುತ್ತೆ, ವಾಂತಿ ಮಾಡ್ಕೊತಾನೆ, ಅದು ಕೂಡ ಕ್ಲಿಯರ್ ಆಗುತ್ತೆ. ಹಾಗಾಗಿ ಅದನ್ನು ತರಲಿಕ್ಕೆ ಅಂತ ಹೋಗಿದ್ರು ಅವರು. ಇನ್ನು ಅದನ್ನು ಕೂಡ ಕಷಾಯನ ಮಾಡಿ ಕುಡಿಸ್ತೀನಿ. ಅಷ್ಟರೊಳಗಾಗಿ ಪಲಾವ್ ಕೂಡ ಆಗಿ ತಣ್ಣಗಾಗುತ್ತೆ, ಅದಾದ ನಂತರ ತಿನ್ನೋದಷ್ಟೇ. ಸಾರಿ ಸ್ನೇಹಿತರೆ, ಪಲಾವು ಪೂರ್ತಿ ಆಗಿದ್ದ ಮೇಲೆ ನಾನು ತೋರಿಸೋ ವಿಡಿಯೋ ಮಾಡೋದನ್ನ ಮರ್ತೇ ಬಿಟ್ಟೆ. ಇನ್ನೊಂದು ಬಾರಿ ಪಲಾವ್ ಮಾಡಿದಾಗ ಡೀಟೇಲಾಗಿ ತೋರಿಸಿ ಪಲಾವ್ನು ತೋರಿಸ್ತೀವಿ. ಇವಾಗ ನಾನು ಪಾಪುಗೆ ಶೀತ ಆಗಿರೋದ್ರಿಂದ ನನಗೆ ಅವನ ಕಡೆನೇ ಗಮನ ಜಾಸ್ತಿ ಇತ್ತು. ಅದ್ರ ನಡುವೆ ಈ ಊರಿಗೆ ಹೋಗೋ ಚರ್ಚೆ ಬೇರೆ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವೀಡಿಯೋದಾಗೆ ನಾವು ಊರಿಗೆ ಹೋಗ್ತೀವಾ ಇಲ್ವಾ, ಇನ್ನು ಎಲ್ಲಿಗೆ ಹೋಗಿದ್ವಿ, ಏನೆಲ್ಲ ಆಯಿತು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ಬರೋದ್ರೊಳಗೆ ಗೌರಿ ಗಣೇಶ ಹಬ್ಬನೂ ಮುಗ್ದಿರುತ್ತೆ. ಅದಕ್ಕೆ ಈ ವಿಡಿಯೋದಲ್ಲೇ ವಿಶ್ ಮಾಡ್ತಾಯಿದ್ದೀನಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೀವೆಲ್ಲರೂ ಹೇಗೆ ಆಚರಣೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡಿ, ನಾನು ಎಲ್ಲಿಗೆ ಹೋದರೂ ನನ್ನ ಮಗ ನಾನು ಹಿಂದೆ ಹಿಂದೆನೇ ಬರ್ತಾನೆ. ನೋಡ್ಬೋದು ಇಲ್ಲಿ ಅವನು ಎಷ್ಟು ತರಲೆ ಮಾಡ್ತಾಯಿದ್ದಾನೆ ಅಂತ ಹೇಳಿ. ನಾನು ಇವಾಗ ಅವನಿಗೆ ಕಷಾಯ ಮಾಡಲಿಕ್ಕೆ ಕುಟ್ಟಣಿಗೆನ ತಗೊಳ್ತಾ ಇದ್ದೀನಿ. ಯಾವ ಒಂದು ಐಟಮ್ಮು ಕೆಳ ಇಡೋಂಗಿಲ್ಲ, ಎಲ್ಲನೂ ಎಳೆದಾಕ್ತಾನೆ. ಹಂಗಾಗಿ ಎಲ್ಲನೂ ಮೇಲೆ ಇಟ್ಟಿದ್ದೀನಿ. ಕುಟ್ಟೋದು, ತುರಿಯೋದು, ಎರೆಯೋದು ಇಂಥದ್ದೆಲ್ಲ ಮೇಲೇ ಇದೆ, ಅವನ ಕೈಗೇನು ಸಿಗಂಗಿಲ್ಲ. ಇವಾಗ ಅದನ್ನೆಲ್ಲ ಕುಟ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕುಟ್ಟಿ ಅವನಿಗೆ ಕುಡಿಸೋದು ಬೇಡ ಕತೆ, ನೀವೇ ನೋಡ್ಬೋದು ಅವನು ಎಷ್ಟು ಅಳ್ತಾ ಇದ್ದಾನೆ ಅದನ್ನ ಕುಡಿಯೋಕ್ಕೆ ಅಂತೇಳಿ. ಹೇಗೋ ಮಾಡಿ ನಾನು ನಮ್ಮ ಮನೆಯವರಿಬ್ಬರು ಸಮಾಧಾನ ಪಡಿಸಿ ಅದನ್ನ ಕುಡಿಸ್ತೀವಿ. ಇನ್ನು ಕಷಾಯ ಕುಡಿಸೋದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಅವನಷ್ಟು ಸಮಾಧಾನವಾಗಿಲ್ಲ, ಈಗ ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇದ್ದಾನೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ.
ಸ್ನೇಹಿತರೆ, ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿರಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ.